ెల్ సోలతో సెక్రీ బట్ ఈ నెక్ అంత చక్క ಆ ಕಾರಣಕ್ಕೋಸ್ಕರನೇ ನಾನು ಇವತ್ ಬಂದಿದ್ದು ಯಾಕಂದ್ರೆ ಹೆಣ್ಮಕ್ಳಿಗೋಸ್ಕರ ಏನೋ ಒಂದು ಸ್ಪೆಷಲ್ ಆಗಿ ಮಾಡ್ತಿದ್ದಾರೆ ಅಂದಾಗ ಖುಷಿ ಆಗುತ್ತೆ ಅದರಲ್ಲಿ ಭಾಗಿಯಾಗಬೇಕಾಗಿರೋದು ನಮ್ಮ ಕರ್ತವ್ಯ ಕೂಡ ನಾನು ಮೊದಲನೇದಾಗಿ ಪ್ರಮೋದ್ ಶೆಟ್ಟಿ ಅವ್ರಿಗೂ ಮಹೇಶ್ ಗೌಡ್ರಿಗೂ ಅವರ ಇಡೀ ತಂಡಕ್ಕೂ ನನ್ನ ಕಡೆಯಿಂದ ಅಭಿನಂದನೆಗಳು ಮತ್ತು ವಂದನೆಗಳನ್ನ ಸಲ್ಸೋಕ್ಕೆ ಇಷ್ಟಪಡ್ತೀನಿ ಯಾಕಂದರೆ ಹೆಣ್ಮಕ್ಳನ್ನ ಏನೋ ಒಂದು ಅಟ್ರಾಕ್ಷನ್ ಆಗಿಟ್ಕೊಂಡು ಒಂದು ಏನೋ ಒಂದು ಕೆಲಸ ಮಾಡಬೇಕು ಅನ್ನೋದು ಅದು ಯಾವಾಗಲೂ ನಮಗೆ ಬಹಳ ಖುಷಿ ಕೊಡುವಂತ ವಿಷಯ ಸೊ ಈ ಒಂದು ಕಾನ್ಸೆಪ್ಟ್ ಅವ್ರ ಮನ್ಸಲ್ಲಿ ಬಂದು ಅವ್ರು ಇದನ್ನು ಮಾಡ್ತಿದ್ದಾರೆ ಇದರಲ್ಲಿ ಅವ್ರಿಗೆ ತುಂಬ ಸಕ್ಸಸ್ ಸಿಗಲಿ ಅಂತ ನಾನು ಆಶಿಸ್ತೀನಿ ಆ್ಯಂಡ್ ಭಾಗವಹಿಸ್ತಾ ನನ್ನ ಕ್ವೀನ್ಸ್ ಪ್ರೀಮಿಯರ್ ಲೀಗ್ ಅನ್ನೋದಕ್ಕಿಂತ ನನ್ನ ಫ್ರೆಂಡ್ಸ್ ಪ್ರೀಮಿಯರ್ ಲೀಗ್ ಯಾಕಂದರೆ ಟೀಮಲ್ಲಿ ಎಲ್ಲ ಆಕ್ಟ್ರೆಸಸ್ ಆಗಲಿ ನನ್ನಮ್ಮ ಸೂಪರ್ ಸ್ಟಾರ್ ನಮ್ಮ ಹುಡುಗಿರು ಎಲ್ಲರೂ ಆಲ್ ಮೈ ಫ್ರೆಂಡ್ಸ್ ಸೊ ತುಂಬಾ ಖುಷಿ ಆಯಿತು ಎಲ್ಲರೂ ನೋಡಿ ಅಂಡ್ ಎಲ್ಲ ಟೀಮ್ ಅಲ್ಲಿ ಕ್ಯಾಪ್ಟನ್ಸ್ನ ನೋಡಿ ಅಂಡ್ ಟೀಮ್ ಓನರ್ಸ್ಗೂ ಅಷ್ಟೇ ನನ್ನ ಕಡೆಯಿಂದ ಬೆಸ್ಟ್ ವಿಶಸ್ ದೊಡ್ಡ ಸಕ್ಸಸ್ ಆಗಲಿ ಈ ಒಂದು ಟೂರ್ನಮೆಂಟ್ ನೀವೆಲ್ಲರೂ ಬನ್ನಿ ಕೋರ್ಮಂಗ್ಲಾ ಇಂಡೋರ್ ಸ್ಟೇಡಿಯಮಲ್ಲಿ ನಡೀತಾ ಇದೆ ಸಖತ್ ಮಜಾ ಮಾಡ್ಬೋದು ಎಲ್ಲರೂ ಬಂದು ಭಾಗವಹಿಸಿ ಇದನ್ನ ಸಕ್ಸಸ್ ಮಾಡಬೇಕು ಅಂತ ಕೇಳ್ಕೊತೀನಿ ಅಂಡ್ ಇಡೀ ತಂಡಕ್ಕೆ ನನ್ನ ಕಡೆಯಿಂದ ಬೆಸ್ಟ್ ವಿಶಸ್ ಕ್ವೀನ್ಸ್ಗೆ ನನ್ನ ಕಡೆಯಿಂದ ಬೆಸ್ಟ್ ವಿಶಸ್ ಆಸಕ್ತಿ ಅಂದರೆ ಮುಂಚೆಯಿಂದ ಭಾರತದಲ್ಲಿ ಯಾರು ಕ್ರಿಕೆಟ್ ಆಸಕ್ತಿ ಇರಲ್ಲ ಎಲ್ರಿಗೂ ಇರತ್ತೆ ನನಗೂ ಹಾಗೆ ಇದೆ ಎಲ್ಲ ಚಿಕ್ಕ ವಯಸ್ಸಿಂದ ಕ್ರಿಕೆಟ್ ನೋಡ್ಕೊಂಡು ಬೆಳೆದವಳೆ ನಾನು ಇವತ್ತಿಗೂ ಅಮ್ಮ ಅಮ್ಮಂಗೆ ನಮ್ಮ ಅಣ್ಣಂಗೆ ತುಂಬ ಕ್ರೇಜ್ ಜಾಸ್ತಿ ಅಮ್ಮಂಗೆ ಯಾವ ಲೆವೆಲ್ ಕ್ರೇಜ್ ಅಂದರೆ ನೀವು ವೆಸ್ಟ್ ಇಂಡೀಸು ಸೌತ್ ಆಫ್ರಿಕಾ ಆಸ್ಟ್ರೇಲಿಯಾ ಆ ಟೀಮ್ಗಳೆಲ್ಲ ಅಮ್ಮ ಪ್ಲೇಯರ್ಸ್ ಹೆಸರುಗಳೆಲ್ಲ ಹೇಳ್ತಾರೆ ಅವ್ರನ್ನ ಗುರ್ತಿಡಿತಾರೆ ಅಷ್ಟು ಡೀಪಾಗಿ ಕ್ರಿಕೆಟ್ ಅಮ್ಮ ಸೊ ಹಾಗಾಗಿ ಕ್ರಿಕೆಟ್ ವಾತಾವರಣ ಮನೇಲಿ ಯಾವಾಗಲೂ ಇದ್ದಿದ್ದೇನೆ ಸೊ ಐ ಆಲ್ವೇಸ್ ಎಂಜಾಯ್ಡ್ ಇಟ್ ಆ್ಯಂಡ್ ನಮ್ಮ ಸೆಲೆಬ್ರಿಟೀಸು ಇವಾಗ ನಮ್ಮ ದೀಪು ಮಾಡ್ತಾರೆ ಕಿಚ್ಚ ಸುದೀಪ್ ಅವರು ಸೊ ಅದೆಲ್ಲ ವಿ ಇಟ್ಸ್ ಲಾಟ್ ಆಫ್ ಫನ್ ಅಂದರೆ ಎಲ್ಲರೂ ಒಟ್ಟುಕ್ ತರತ್ತೆ ಈ ಥರ ಒಂದು

ಜಿಟಿಪಿಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ